ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದು ಧಾರವಾಡದಲ್ಲಿ ಏನೋ ಒಂದು ಹೋರಾಟ ನಡೀತು, ಬೃಹತ್ ವಿದ್ಯಾರ್ಥಿಗಳ ಜಾಥಾ, ನಂತರ ಜಿಲ್ಲಾಧಿಕಾರಿ ಕಚೇರಿವರೆಗೂ ಒಂದು ಮೆರವಣಿಗೆ ಹೋಗಿ ಅಲ್ಲಿ ಮನವಿಯನ್ನು ಕೊಡುವಂಥದ್ದು, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇರುವಂಥ ಎಲ್ಲ ಅಭ್ಯರ್ಥಿಗಳು, not only KAS aspirants, also FDA, SD ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಹುದ್ದೆಗಳು, PSI, police constable, ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ ಮೀಸಲಾತಿಯ ವರದಿಯನ್ನು ಆದಷ್ಟು ಬೇಗ ಶೀಘ್ರವಾಗಿ ಸರ್ಕಾರ ಜಾರಿಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ಹೋರಾಟದಲ್ಲಿ ಒಂದು ಪ್ರಮುಖ ಬೇಡಿಕೆ ಇತ್ತು. ಏನಾಯಿತು ಇವತ್ತಿನ ಹೋರಾಟದ ಆದಮೇಲೆ ಏನು ರಿಸಲ್ಟು ಅಂತ ತುಂಬ ಜನ ಕೇಳ್ತಾ ಇದ್ರ. ಈ ಒಂದು ಹೋರಾಟದಲ್ಲಿ ಪ್ರಮುಖವಾಗಿದ್ದಂಥ ಬೇಡಿಕೆಗಳೆಲ್ಲವೂ ಕೂಡ ಓಕೆ, ಬಟ್ ಅದರಲ್ಲಿ ಮುಖ್ಯವಾದ ಬೇಡಿಕೆ KAS ಮರು ಅಧಿಸೂಚನೆ. ಇದಕ್ಕೆ ಸಂಬಂಧಪಟ್ಟಾಗ ಆಲ್ರೆಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ವಿದ್ಯಾರ್ಥಿಗಳ ಮುಖಾಂತರ ಕೊಡಲಾಗಿದೆ. ಬಟ್ ನಮಗೆ ಅನ್ಸಿದ್ದೇನು ಇವತ್ತು ಅಂತಂದ್ರೆ, ಖಂಡಿತವಾಗಿಯೂ ಧಾರವಾಡದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳ ಒಗ್ಗಟ್ಟನ್ನು ನೋಡಿ ತುಂಬಾ ಸಂತೋಷ ಆಯಿತು. ಈ ರೀತಿಯಾದಂಥ ಹೋರಾಟ ಮೊದಲೇ ಧಾರವಾಡದಲ್ಲಿ ಆಗಬೇಕಾಗಿತ್ತು ಅನ್ನೋದು ಒಂದು ಅನಿಸಿಕೆ ಎಲ್ಲರಿಂದ ಬಂದಿರುವಂಥದ್ದು. ಹಾಗೆ ಧಾರವಾಡದಲ್ಲಿ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯ ಅಭ್ಯರ್ಥಿಗಳು ಕೂಡ ಅತಿ ಹೆಚ್ಚಾಗಿ, ಅದರಲ್ಲೂ ವಿಶೇಷವಾಗಿ KAS, PSI ಹುದ್ದೆಗಳಿಗೆ ಓದುವಂಥವ್ರು ಅತಿ ಹೆಚ್ಚಾಗಿ ಧಾರವಾಡದಲ್ಲಿ ಕೇಂದ್ರೀಕೃತವಾಗಿ ಅಲ್ಲೇ ಇರೋದ್ರಿಂದ ಬೆಂಗಳೂರಿಗಿಂತ ಹೆಚ್ಚು ಅನುಕೂಲಕರ ಹೋರಾಟವನ್ನು ಮಾಡೋದಕ್ಕೆ. ಅಂಡ್ ಇನ್ನೊಂದು ತುಂಬ ಜನ ಹೇಳಿದಂಥ ಅಭಿಪ್ರಾಯ, ಧಾರವಾಡದಲ್ಲಿ ಏನೇ ಹೋರಾಟಗಳು ಪ್ರಾರಂಭ ಆದರೂ ಕೂಡ ಅವು ದೊಡ್ಡ ಮಟ್ಟದ ಚಳುವಳಿ ರೂಪವನ್ನು ಪಡೆಯುತ್ತವೆ. ಅಂದರೆ ಈ ಹಿಂದಿನ ಹಲವಾರು ಕರ್ನಾಟಕದ ಏಕೀಕರಣ ಚಳುವಳಿ ಆಗಿರ್ಬೋದು, ಗೋಕಾಕ್ ಹೋರಾಟ ಎಲ್ಲವೂ ಕೂಡ ಧಾರವಾಡದಲ್ಲಿ ಒಂದು ಹುಬ್ಳಿ ಧಾರವಾಡದಲ್ಲಿ ಅದು ರೂಪ ಪಡೀತು ಅಂತಂದ್ರೆ ಮುಂದೊಂದಿನ ಇಡೀ ಕಾಡ್ಗಿಚ್ಚಿನಂತೆ ಹಬ್ಬಿಬಿಡುತ್ತೆ ಅನ್ನೋದು ಸತ್ಯ. ಯಾಕಂದ್ರೆ ಹಲವಾರು ನಿದರ್ಶನಗಳಿದೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ಹೋರಾಟಕ್ಕೆ ವಿಷಯಕ್ಕೆ ಬಂದಾಗ ಎಲ್ಲರೂ ಕೂಡ ಭಾರಿ ತುಂಬ ಒಗ್ಗಟ್ಟನ್ನ ಪ್ರದರ್ಶಿಸ್ತಾರೆ. ಮಹದಾಯಿ ಹೋರಾಟವನ್ನು ಕೂಡ ನಾವು ಹಿಂದೆ ನೋಡಿದ್ದೀವಿ. ಆದ ಕಾರಣ ಮುಂದೆ ಏನೇ ಹೋರಾಟಗಳು ಕೆಲವೊಂದು ನಡೆದರೂ ಕೂಡ ಧಾರವಾಡದಲ್ಲಿ ಆಗಬೇಕು ಅಂತ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ಕೊಂಡ್ರು. ಹಾಗೆ ಈ ಒಂದು ಹೋರಾಟ ಏನಾಯ್ತು, ಇದು ಫ್ರೀಡಂ ಪಾರ್ಕ್ ಅಲ್ಲಿ ಆಗೋದಕ್ಕಿಂತ ಮುಂಚೆ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಆಗಿಬಿಟ್ಟಿದ್ರೆ, ಈ ರೀತಿ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟಿದ್ರೆ ಇಷ್ಟೊತ್ತಿಗೆ ಸರ್ಕಾರದ ಮೇಲೆ ಅತಿ ಹೆಚ್ಚು ಒತ್ತಡವನ್ನು ಕ್ರಿಯೇಟ್ ಮಾಡಬಹುದಾಗಿತ್ತು. ಈಗೂ ಕೂಡ ಕಾಲ ಮಿಂಚಿಲ್ಲ. ಈಗಲೂ ಕೂಡ ಈ ಒಂದು ನಿಟ್ಟಿನಲ್ಲಿ ಆಲ್ರೆಡಿ ಯೋಜನೆಯನ್ನ ರೂಪಿಸೋದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಿದ್ಧವಾಗಿದ್ದಾರೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ರೀತಿಯಾದಂಥ ಒಂದು ಬೃಹತ್ ರಸ್ತೆ ತಡೆ ಆಗಿರ್ಬೋದು ಅಥವಾ ಹೋರಾಟ ನಡೆದ್ರೆ ಖಂಡಿತವಾಗಿ KPSC ಅವರಿಗೆ ಒಂದು ತಕ್ಕ ಮಟ್ಟಿಗಾದರೂ ಬುದ್ಧಿ ಕಲಿಸ್ದಂಗೆ ಆಗುತ್ತೆ ಅನ್ನೋದು ಒಂದು ಎಲ್ಲ ವಿದ್ಯಾರ್ಥಿಗಳ ವಾದ. ಹಾಗೆಯೇ ಈ ಒಂದು ವಿಷಯದಲ್ಲಿ ಪ್ರಮುಖವಾಗಿ ಒಂದು ವಿಚಾರವನ್ನು ಸ್ಮರಿಸಬೇಕೇನು ಅಂತಂದ್ರೆ, ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಒಗ್ಗಟ್ಟಾಗಿದ್ದಾರೆ. ಈಗ ಆಲ್ರೆಡಿ KPSC ಸುಧಾರಣೆ ಅಂತ ಫಸ್ಟ್ ಬಾರಿ ನಾವು ಹೇಳಿದಾಗ ತುಂಬಾ ಜನರು ಕೂಡ ಸಹಕಾರ ನೀಡಿದರು. ವಿಶೇಷವಾಗಿ ಧಾರವಾಡದಲ್ಲಿರುವಂಥ ಕೋಚಿಂಗ್ ಸೆಂಟರ್ಗಳ ಬಗ್ಗೆ ಎಷ್ಟು ಅಭಿನಂದನೆಗಳು ಹೇಳಿದ್ರು ಸಾಲಲ್ಲ. ಕಾರಣ ಅಲ್ಲಿರುವಂಥ ಎಲ್ಲ ಶಿಕ್ಷಕರು ಕೂಡ ಒಂಥರ ಮಾತೃ ಹೃದಯದವರು ಅಂತ ಹೇಳ್ಬೋದು. ಎಲ್ಲರೂ ಅಷ್ಟೊಂದು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾರೆ. ಏನೇ ಒಂದು ವಿಷಯ ಬಂದರೂ ಕೂಡ ತುಂಬಾ ಹೋರಾಟಕ್ಕೆ ಬಲ ತುಂಬ್ತಾರೆ. ಹಿಂದಿನ PSI ಹೋರಾಟದಲ್ಲೂ ಕೂಡ ನೋಡಿರ್ಬೋದು. ಆದ್ರಿಂದ ಧಾರವಾಡದಲ್ಲಿ ಒಂದು ಏನಿದೆ ಈ ಒಂದು ಇವತ್ತಾಗಿರುವಂಥ protest ತುಂಬ ಅತ್ಯುತ್ತಮವಾಗಿ ನಡೆದಿದೆ ಆ್ಯಂಡ್ ಅದನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಒಂದು ವಿದ್ಯಾರ್ಥಿಗಳ ಒಂದು ಏನು ಸಮೂಹ ಇತ್ತು, ತುಂಬ ಉತ್ಸುಕತೆಯಿಂದ ಹೋರಾಟದಲ್ಲಿ ಭಾಗವಹಿಸಿ ಜಿಲ್ಲಾಧಿಕಾರಿಗಳ ಮನವಿಯನ್ನು ಕೊಟ್ಟರು. ಎಸ್ಪೆಷಲಿ ಹುಬ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಸರ್ ಅವರು ಕೂಡ ಸ್ಥಳಕ್ಕೆ ಬಂದಿದ್ರು. ಅವರು ತುಂಬ ಇತ್ತೀಚೆಗೆ ಹುಬ್ಳಿ ಧಾರವಾಡದಲ್ಲಿ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಕಮಿಷನರ್ ಆದಮೇಲೆ. ಈ ವಿಷಯದಲ್ಲೂ ಕೂಡ ಅವ್ರಿಗೂ ಕೂಡ ಗೊತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಡೆಯುವಂಥ ಎಸ್ಪೆಷಲಿ ನಮ್ಮ ಸ್ಟೇಟ್ದು ಕರಪ್ಷನ್ ಏನಿದೆ ಅಂತ ಅವರಿಗೆ ಕಂಪ್ಲೀಟ್ ಆಗಿ ಈ ವಿಷಯದ ಬಗ್ಗೆ ಗೊತ್ತು. ಯಾಕಂದರೆ ಅವರ ಹಲವಾರು ಜನ ಅವರು ವಿದ್ಯಾರ್ಥಿಗಳಿಗೆ ಗೈಡ್ ಮಾಡೋರಿಗೆ ಹೇಳ್ತಾ ಇರ್ತಾರೆ, ದಯವಿಟ್ಟು ನೀವು UPSC ಕಡೆ ಫೋಕಸ್ ಮಾಡಿ, ಕಾರಣ ಇಲ್ಲಿ ನೀವು ಬಹಳಷ್ಟು ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಕಾಗತ್ತೆ 5-6 ವರ್ಷ, ಅದೇ ಟೈಮನ್ನು ಅಲ್ಲಿ ಮೀಸಲಿಡಿ ಅಂತ ತುಂಬ ಜನರಿಗೆ ವೈಯಕ್ತಿಕವಾಗಿ ಅವ್ರು ಹೇಳಿರೋದನ್ನು ಕೇಳಿದ್ದೀನಿ. ಹಾಗೆ ಅವರು ಕೂಡ ಈ ವಿಷಯವನ್ನು ತುಂಬ ಜನ ಹಿರಿಯ ಅಧಿಕಾರಿಗಳು, ಅಲ್ಲಿರುವಂಥ ಎಲ್ಲ ಪೊಲೀಸರು ಕೂಡ ತುಂಬ ಸಹಕಾರವನ್ನು ವಿದ್ಯಾರ್ಥಿಗಳಿಗೆ ನೀಡಿರುವಂಥದ್ದು ತುಂಬ ಶ್ಲಾಘನೀಯ. ಹಾಗೆ ಈ ಒಂದು ಹೋರಾಟದ ಕಿಚ್ಚು ಇಲ್ಲಿಗೆ ನಿಲ್ಲಬಾರದು, ಇದೊಂದು ವಿದ್ಯಾರ್ಥಿ ಕ್ರಾಂತಿಯಾಗಿ ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೂ ಕೂಡ ಹಬ್ಬಬೇಕು. ಆಗ ಮಾತ್ರ KPSC ಇರುವಂಥ ಭ್ರಷ್ಟರಿಗೆ ಒಂದು ಬಿಸಿ ಮುಟ್ಟಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಧನ್ಯವಾದ.